ಮಾಧ್ಯಮ ದಿನಾಚರಣೆಯನ್ನ ಉದ್ಘಾಟಿಸಿದ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ. ಚನ್ನರಾಯಪಟ್ಟಣ ತಾಲೂಕಿನ ಚಿಕ್ಕೋನಹಳ್ಳಿ ಗೇಟಿನ ಸದ್ಗುರು ಶ್ರೀ ಸಾಯಿ ಮಂದಿರದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಮಾಧ್ಯಮ ದಿನಾಚರಣೆಯ ಕಾರ್ಯಕ್ರಮವನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಾಧ್ಯಮಗಳು ನೈಜ ಸುದ್ದಿಗಳಿಗೆ ಆದ್ಯತೆ ನೀಡಬೇಕು, ಸತ್ಯಕ್ಕೆ ಹತ್ತಿರವಾಗಿರುವ ಸುದ್ದಿಗಳನ್ನು ಬಿತ್ತರಿಸಬೇಕು, ವೈಯಕ್ತಿಕ ದ್ವೇಷದಿಂದ ಯಾವ ಸುದ್ದಿಯನ್ನ ಪ್ರಕಟಿಸಬಾರದು, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಕೆಲಸವನ್ನ ಮಾಡಬೇಕು, ತಪ್ಪುಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನ ಪ್ರಾಮಾಣಿಕವಾಗಿ ಸಮಾಜಕ್ಕೆ ತಿಳಿಸಬೇಕೇ ಹೊರತು ಬ್ಲ್ಯಾಕ್ಮೇಲ್ ಮಾಡುವ ಪ್ರವೃತ್ತಿ ಒಳ್ಳೆಯದಲ್ಲ ಎಂದರು. ಇನ್ನು ಅತಿ ಶೀಘ್ರದಲ್ಲಿ ನಗರದ ಸಮೀಪದಲ್ಲಿ ಪತ್ರಕರ್ತರಿಗೆ ನಿವೇಶನವನ್ನ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಜೊತೆಗೆ ಪತ್ರಿಕಾ ವಿತರಕರ ಸಂಘಕ್ಕೆ ಕ್ಷೇಮಾಭಿವೃದ್ಧಿ ನಿಧಿಯನ್ನ ಸ್ಥಾಪನೆ ಮಾಡಲಾಗುವುದು ಎಂದರು. ಇವುಗಳ ಮಧ್ಯೆ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಮಾಜವನ್ನ ದಾರಿ ತಪ್ಪಿಸುವ ಕೆಲಸವೂ ನಡೆಯುತ್ತಿದೆ. ಇವುಗಳಿಗೆ ಕಡಿವಾಣವನ್ನು ಹಾಕಬೇಕು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಮಾಡಿದ ಹೀಕೃ ಚಂದ್ರು, ನಟೇಶ್, ದಯಾನಂದ್, ಪತ್ರಿಕಾ ವಿತರಕರಾದ ಶರತ್, ಎಚ್ ಡಿ ಮಂಜುನಾಥ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಚಿಕ್ಕೋನಹಳ್ಳಿ ಸದ್ಗುರು ಸಾಯಿ ಸಿದ್ದಾಶ್ರಮದ ಮುಖ್ಯಸ್ಥರಾದ ಗುರುಮೂರ್ತಿ ಗುರೂಜಿ, ಮೆಳೆಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಮುಖ್ಯಸ್ಥರಾದ ಚಂದ್ರಶೇಖರ್ ಗುರೂಜಿ, ಸಾಯಿ ಆಶ್ರಮದ ಯೋಗಿ ಶಿವಾನಂದ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೋರಣ್ಣ ಸೇರಿದಂತೆ ಇತರ ಎಲ್ಲ ಪತ್ರಕರ್ತರು ಹಾಜರಿದ್ದರು.
ಚೆನ್ನಾಗಿ ಅಂತ ಅವ್ರಿಗೂ ಕೂಡ ಹೇಳಿ, ಈಗ ನಮ್ಮಲ್ಲಿ ಆ ಒಂದು ರೀತಿ ಎಲ್ಲರೂ ಕೂಡ ಒಳ್ಳೆಯದನ್ನೇ ಬರೆಯೋಕ್ಕಾಗಲ್ಲ. ನಾವು ತಪ್ಪು ಮಾಡಿದರೆ ತೋರಿಸ್ಪಡ ತೋರ್ಪಡಿಸ್ಬೇಕಾಗಿರೋ ಪತ್ರಕರ್ತರ ಮಾಧ್ಯಮದವರು. ಅದನ್ನು ನಾನು ಸ್ವಾಗತ ಮಾಡ್ತೀನಿ, ಅದಕ್ಕೆ ನಾವು ವಿರೋಧ ಮಾಡಲ್ಲ, ಸ್ವಾಗತ ಮಾಡ್ತೀವಿ. ಅದು ತಿದ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮದು ಜವಾಬ್ದಾರಿ ಕೂಡ ಇದೆ. ಎಲ್ಲಿ ಲೋಪವಾಗಿರುತ್ತೋ ಅದನ್ನು ಗುರುತಿಸಿದಾಗ ನಾವು ರೆಪ್ರೆಸೆಂಟೇಟಿವ್ ಆದಂಥ ನಾವುಗಳು ಅದನ್ನು ಸರಿ ಮಾಡ್ಕೊಂಡು ಹೋಗುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇರ್ತದೆ. ಅದನ್ನು ನಾವು ಶ್ಲಾಘನೆ ಮಾಡಬೇಕು, ಜೊತೆಗೆ ಸ್ವಾಗತವನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಿ, ನಮ್ಮ ಲೋಹಿತ್ ಅವರು.
ತೋರಿಸ್ತೀರಾ ಅಂತ ಹೇಳಿದ್ರು. ಚಾನಲ್ದು ತಪ್ಪಲ್ಲ, ಅದು ಜನರ ತಪ್ಪು. ಜನ ನೋಡೋದೇ ಅದನ್ನ ಅಂತ ಹೇಳಿಂದ ಯಾವುದು ನಿಮಗೆ ಬೇಡ ಅಂತ ನೀವು ಅಂತೀರೋ ಅದನ್ನೇ ಹೆಚ್ಚು ಜನ ನೋಡ್ತಾರೆ.
ಟಿ ವಿಯಲ್ಲಿ ತೋರಿಸ್ತಾರೆ ಅಂತ ಹೇಳಿದ್ರೆ, ತೋರ್ ಬರದಲ್ಲೇ ಹೋದ್ರೆ ಈಗ ಏನು ಮಾಡೋಕ್ಕಾಗಲ್ಲ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿದೆ ನಿಮಗೆ. ಎಲ್ಲರ ಕೈಯಲ್ಲೂ ಎಲ್ಲವನ್ನೊಬ್ಬ ರಿಪೋರ್ಟ್ರೆ, ಯಾವನೋ ಒಬ್ಬ ಮೊಬೈಲ್ ಇಟ್ಕೊಂಡಿರ್ತಾನೆ, ಅವ್ನು ಲೋಗೋ ಮಾಡ್ಕೊಳ್ತಾನೆ, ಅವನೇ ಒಂದು I D card ಹಾಕೊಳ್ತಾನೆ, ಅವನೇ ಪತ್ರಕರ್ತ ಅಂತ ಹೋಗ್ತಾನೆ. ಆ ಮಟ್ಟಕ್ಕೆ ವ್ಯವಸ್ಥೆ ಬಂದು ಹೋಗಿದೆ ಇವತ್ತು. ಅವನೇ ಸ್ವತಃ ಪತ್ರಕರ್ತ ಘೋಷಣೆ. ಅವನಿಗೆ ಯಾವುದೇ ಸಂಸ್ಥೆ ಬೇಕಾಗಿಲ್ಲ, ಯಾವುದೇ ಚಾನಲ್ ಬೇಕಾಗಿಲ್ಲ, ನಿಮ್ಮಂಗೆ ಟ್ವೆಂಟಿ ಫೋರ್ ಅವರ್ಸ್ ದುಡಿಬೇಕಾಗಿಲ್ಲ, ನಿಮ್ಮ ಥರ ಹೋಗಿ ಎಲ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗಿಲ್ಲ. ಅವನೇ ಒಂದು ಲೋಗೋ ಹಾಕೊಂಡು, ಅವನೇ ಒಂದು ಚಾನಲ್ ಮಾಡ್ಕೊಂಡು, ಅವನೇ ಹೋದ, ಬೇರೆ ಥರ ಪತ್ರಿಕೋದ್ಯಮ ಶುರು ಮಾಡಿದ್ದಾರೆ. ಅದನ್ನು ಕೂಡ ನಾವು ಜಿಲ್ಲೆ ಒಳಗಡೆ ಮೊನ್ನೆ D C, S P, C ಅವರ ಹತ್ರ ಮೂರು ಜನರ ಅದನ್ನೇ ಚರ್ಚೆ ಮಾಡಿದೆ. ದಯಮಾಡಿ ಅದಕ್ಕೊಂದು ಕಡಿವಾಣ ಹಾಕುವಂಥ ಪ್ರಯತ್ನ ನಮ್ಮ ಜಿಲ್ಲೆಯಲ್ಲಿ ಆಗಲಿ ಅಂತ. ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಹೋಲಿಕೆ ಮಾಡ್ಕೊಂಡ್ರೆ ಬರೋಣ.
ಒಂದು ಏನ ಪತ್ರಿಕೋದ್ಯಮನ ಅದರಲ್ಲಿ ಇದನ್ನಾದಂಥದ್ದು ಆ ಬ್ರಿಟಿಷ್ ಸರ್ಕಾರದಲ್ಲೇ ಬಹಳಷ್ಟು ತೊಂದರೆಗಳಿಗೆ ಈಡುಪಡ್ತಾರೆ. ಅಲ್ಲಿಂದ ಇಲ್ಲಿಯ ತನಕ ತನ್ನದೇ ಆದಿಯಲ್ಲಿ ಒಂದು ಸತ್ಯದ ಪಾರದರ್ಶಕವಾಗಿ ತೋರಿಸಿದ್ರು ಸಹಿತ ಅದಕ್ಕೆ ಸರಿಯಾದ ಸ್ಥಾನಮಾನಗಳು ಸಹಿತ ಇವತ್ತಿಗೂ ಸಹಿತ ಕಮ್ಮಿನೇ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ನಿಮ್ಮ ನೆಚ್ಚಿನ ಎಲ್ಲರ ಶಾಸಕರಾದ ಬಾಲಕೃಷ್ಣ ಅವರೇ ಹಾಗೂ ಮದನ್ ಗೌಡ್ರೆ, ಸಿದ್ದರಾಜು ಅವರೇ, ನಾಕನಗೌಡ ರವಿ ಅವರೇ, ಎಲ್ಲ ನನ್ನ ಪತ್ರಕರ್ತ ಬಂಧುಗಳೇ, ನೀವೆಲ್ಲ ನಮ್ಮ ನೆಂಟರು. ಶಾಸಕರು ಹೇಳಿದ್ರಲ್ಲ, ನೀವಿಲ್ಲದೆ ನಾವಿಲ್ಲ, ನಾವಿಲ್ಲದೆ ನೀವಿಲ್ಲ. ಗುರುಗಳು ಅದೇ ಹೇಳ್ತಿದ್ರು, ಮಠಗಳು ರಾಜಕಾರಣಗಳು ನಡಿಬೇಕಾದ್ರೆ ಪತ್ರಕರ್ತರ ಅವಶ್ಯಕತೆ ಜಾಸ್ತಿ ಇದೆ. ನಾವ್ಯಾರು ನಿಮ್ಮನ್ನು ನೋಯಿಸ್ತಿಲ್ಲ. ಏನೋ ಲೋಹಿತ್ ಹೇಳ್ತಿದ್ರು, ನಂದನ್ ಹೇಳ್ತಿದ್ರು, ಅವ್ರು ಯಾರು ನಿಮ್ಮನ್ನು ನೋಯಿಸ್ತಿಲ್ಲ. ನಿಮಗೆ ಹೋಗೋ ದಾರಿ ಸ್ವಲ್ಪ ಸ್ಲೋ ಆಗಲಿ ಅಂತ ಮದನಗೌಡರು ಚುಚ್ಚಿ ಚುಚ್ಚಿ ಹೇಳ್ತಿದ್ರು. ಅವ್ರು ಯಾರು ನಿಮ್ಗೆ ಅವಮಾನ ಮಾಡ್ಲಿಲ್ಲ, ಅವ್ರು ಯಾರು ನಿಮಗೆ ಮನಸ್ಸಿಗೆ ನೋವು.